ಯಾದಗಿರಿ ಜಿಲ್ಲೆಯಲ್ಲಿ ಒಟ್ಟು 18,802 ಪ್ರಕರಣಗಳಿದೆ ನಮ್ಮ ಪೂರ್ತಿ ಜಿಲ್ಲೆಯಲ್ಲಿ. ಅದರಲ್ಲಿ ನಾವು 2383 ಪ್ರಕರಣಗಳನ್ನು ಈಗಾಗಲೇ ಲೋಕ ಅದಾಲತ್ 9/3/24ಕ್ಕೆ ಲೋಕ ಅದಾಲತ್ ಇರೋದ್ರಿಂದ ಆ ಕೇಸಸ್ನ ನಾವು ರೆಫರ್ ಮಾಡ್ಕೊಂಡಿದ್ದೀವಿ. ಈ ಲೋಕ ಅದಾಲತ್ನಲ್ಲಿ ನಾವು ಮಾಡಬೇಕಾದಂಥ, ರಾಜಿ ಆಗಬೇಕಾದಂಥ ಪ್ರಕರಣಗಳೇನು ಅಂದರೆ, ಬ್ಯಾಂಕ್ ವಸೂಲಾತಿ ಪ್ರಕರಣಗಳು, ಉದ್ಯೋಗದಲ್ಲಿ ಪುನರ್ ಸ್ಥಾಪಿಸಲ್ಪಡೋ ಪ್ರಕರಣಗಳು, ಕೈಗಾರಿಕಾ ಕಾರ್ಮಿಕರ ವೇತನಕ್ಕೆ ಸಂಬಂಧಿಸಿದ ಕ್ಲೈಮ್ಗಳು, ಜಿಲ್ಲಾ ಗ್ರಾಹಕರ ವೇದಿಕೆ ಪ್ರಕರಣಗಳು ಅಂದರೆ ಕನ್ಸ್ಯೂಮರ್ ಫೋರಮ್ ಕೇಸಸ್ಸು, ಮತ್ತು ಕರ್ನಾಟಕ ರಿಯಲ್ ಎಸ್ಟೇಟ್ ಪ್ರಾಧಿಕಾರಕ್ಕೆ ಸಂಬಂಧಪಟ್ಟಂಥ ಪ್ರಕರಣಗಳು, ಸಾಲ ವಸೂಲಾತಿ ನ್ಯಾಯಾಧಿಕರಣದ ಪ್ರಕರಣಗಳು, ಕಾಯಂ ಜನತಾ ನ್ಯಾಯಾಲಯದಲ್ಲಿ ಬಾಕಿ ಇರೋ ಪ್ರಕರಣಗಳು, ಚೆಕ್ಕು ಅಮಾನ್ಯದ ಪ್ರಕರಣಗಳು, ಮೋಟಾರ್ ಅಪಘಾತ ವಾಹನ ಪರಿಹಾರ ನ್ಯಾಯಾಧಿಕರಣದ ಪ್ರಕರಣಗಳು, ಕಾರ್ಮಿಕ ವಿವಾದಗಳು, ವಿದ್ಯುತ್ ಮತ್ತು ನೀರಿನ ಶುಲ್ಕ, ಭೂಸ್ವಾಧೀನ ಪ್ರಕರಣಗಳು, ವೇತನ ಮತ್ತು ಭತ್ಯೆಗಳಿಗೆ ಸಂಬಂಧಿಸಿದ ಸೇವಾ ಪ್ರಕರಣಗಳು ಹಾಗೂ ಪಿಂಚಣಿ ಪ್ರಕರಣಗಳು, ಸಾರ್ವಜನಿಕ ಉಪಯುಕ್ತತೆ ಸೇವೆಗಳ ಸಂಬಂಧಿಸಿದ ಪ್ರಕರಣಗಳು, ರಾಜಿ ಆಗಬಲ್ಲ ಸಿವಿಲ್ ಮತ್ತು ಇತರೆ ಪ್ರಕರಣಗಳು, ವೈವಾಹಿಕ ಕುಟುಂಬ ನ್ಯಾಯಾಲಯದ ಪ್ರಕರಣಗಳು, ಇವುಗಳನ್ನೆಲ್ಲ ನಾವು ಈ ಲೋಕ ಅದಾಲತ್ತಲ್ಲಿ ತೀರ್ಮಾನ ಮಾಡ್ತೇವೆ. ಮತ್ತು ಇದರ ಬಗ್ಗೆ ಹೆಚ್ಚು ಪ್ರಚಾರ ಕೊಡಿ ಅಂತ ಹೇಳ್ಬಿಟ್ಟು ನಮಗೆ ಸರ್ಕಾರದಿಂದ ಕೂಡ ಒಂದು ಟಿಪ್ಪಣಿಯನ್ನು ಕೊಟ್ಟಿದ್ದಾರೆ. ಅದರಲ್ಲಿ ಹೆಚ್ಚು ಹೆಚ್ಚು MSME ಪ್ರಕರಣಗಳು, ಕಾರ್ಮಿಕ ವಿವಾದ ಪ್ರಕರಣಗಳು, ಭೂಸ್ವಾಧೀನ ಪ್ರಕರಣಗಳನ್ನು ತೀರ್ಮಾನ ಮಾಡಬೇಕಂತ ಹೇಳಿ ನಾವು ಈಗ 9/3/24ಕ್ಕೆ ಲೋಕ ಅದಾಲತನ್ನು ಹಮ್ಮಿಕೊಂಡಿದ್ದೀವಿ. ನಮ್ಮ ಮನವಿ ಏನು ಅಂತಂದರೆ, ಆದಷ್ಟು ಹೆಚ್ಚು ಪ್ರಕರಣಗಳನ್ನು ನಾವು ತೀರ್ಮಾನ ಮಾಡಿದ್ರೆ ಇದರಲ್ಲಿ ಜನಗಳಿಗೆ ಭಾಳ ಉಪಯೋಗ ಆಗುತ್ತೆ. ಕೋರ್ಟು ಕೇಸು ಅಂತ ಮುಂದೆ ಹೋಗ್ತಾ ಇದ್ದರೆ ತುಂಬಾ ಹಣದ ವ್ಯಯ ಆಗುತ್ತೆ ಮತ್ತು ಸಮಯ ಎಲ್ಲ ವ್ಯರ್ಥ ಆಗುತ್ತೆ. ಅದನ್ನು ಕಡಿಮೆ ಮಾಡ್ಕೋಬೇಕು ಅಂಥೇಳಿ ನಮ್ಮ ಉದ್ದೇಶ ಏನು ಅಂದರೆ, ಆದಷ್ಟು ಪ್ರಕರಣಗಳನ್ನು ಜನಗಳು ಬಂದು ತೀರ್ಮಾನ ಮಾಡಿಕೊಂಡ್ರೆ ಒಳ್ಳೆಯದು ಅಂತೇಳಿ ಹೇಳಲಿಕ್ಕೆ ಇಷ್ಟಪಡ್ತೀವಿ. ನಮಗೂ ಆಗ ಬೇರೆ ಪ್ರಕರಣಗಳ ಮೇಲೆ ನಾವು ನಮ್ಮ ಸಮಯನ ಇನ್ವೆಸ್ಟ್ ಮಾಡ್ಬೋದು ಅನ್ನೋ ಒಂದು ಆಸಕ್ತಿ ಕೂಡ ನಮಗೆ. ಅದರಿಂದ ಎಲ್ಲ ಸಾರ್ವಜನಿಕರು ಆ ದಿನ ಬಂದು ಆದಷ್ಟು ಪ್ರಕರಣಗಳನ್ನು ತೀರ್ಮಾನ ಮಾಡ್ಕೊಳ್ಳಿ ಅಂಥೇಳಿ ನಿಮ್ಮಲ್ಲೆಲ್ಲ ಮನವಿ. ಮತ್ತು ಅದೇ ರೀತಿ ಇನ್ನೂ ಮುಂಚೆನೂ ಕೂಡ ಬಂದು ಪ್ರಕರಣಗಳನ್ನು ತೀರ್ಮಾನ ಮಾಡಿಕೊಂಡು ಆ ದಿನ ನ್ಯಾಯಾಲಯದಲ್ಲಿ ನೀವು ರಿಪೋರ್ಟ್ ಮಾಡಬೇಕಾಗತ್ತೆ. ಇದಕ್ಕೆ ನಿಮ್ಮೆಲ್ಲರ ಸಹಕಾರ ಬೇಕು ಅಂತ ಹೇಳ್ಬಿಟ್ಟು ಇವತ್ತು ನಾವು ಈ ಪ್ರಕಟಣೆಯನ್ನು ನೀಡ್ತಾ ಇದ್ದೇವೆ. ದಯಮಾಡಿ ಎಲ್ಲ ಸಹಕರಿಸಿ ಅಂತ ಸಾರ್ವಜನಿಕರಲ್ಲಿ ಒಂದು ಕಳಕಳಿಯ ಬೇಡಿಕೆಯನ್ನು ಮಾಡ್ಕೋತಿದ್ದೀನಿ.
ಲೋಕ ಅದಾಲತ್ನಲ್ಲಿ ಆಲ್ರೆಡಿ ಕೋರ್ಟ್ನಲ್ಲಿ ಕೇಸ್ ನಡೀತಾ ಇರುವಂಥ ಪ್ರಕರಣಗಳು ಮಾತ್ರನಾ ಅಥವಾ ಹೊರಗೆ ಇನ್ನೂ ನಡೀದೇ ಇರುವಂಥ ಪ್ರಕರಣಗಳನ್ನು ಕೂಡ ಅರ್ಜಿ ಹಾಕ್ಬೋದಾ?
ಅರ್ಜಿ ಹಾಕ್ಬೋದು. ಯಾಕೆಂದರೆ PLC ಪ್ರಕರಣಗಳು ಅಂತ ನಾವು ದಾಖಲು ಮಾಡ್ಕೋತೀವಿ. ಈಗ ಕೆಲವು ಬ್ಯಾಂಕ್ ಪ್ರಕರಣಗಳಿರುತ್ತೆ, ಅಲ್ಲಿ ಈಗ ಅಮೌಂಟ್ ಕೊಟ್ಟಿರೋದಿಲ್ಲ. ಸೊ ಆಗ ಏನು ಮಾಡ್ತಾರೆ, ಬಂದು ನಾವು ರಾಜಿ ಮಾಡ್ಕೋತೀವಿ ಅಂತಂದರೆ PLC ಪ್ರಕರಣಗಳಂತ ದಾಖಲು ಮಾಡಿಕೊಂಡು ಅದಕ್ಕೆ ಬೇರೆ ನಂಬರ್ ಕೊಟ್ಕೊಂಡು ಆ ಪ್ರಕರಣಗಳನ್ನು ಕೂಡ ಒಂದು ನ್ಯಾಯಯುತವಾಗಿ ತೀರ್ಮಾನ ಮಾಡಿ ಪರಿಹಾರ.
ಹ್ಞೂ ರೀ. ಪರಿಹರಿಸ್ಬೋದು. ಅಂದರೆ ಲೋಕ ಅದಾಲತ್ಗಿಂತ ಮುಂಚೆ ಒಂದಿನ ಮುಂಚೆ ಅಥವಾ ಅದಕ್ಕೇನಾದರೂ ಟೈಮ್ ಇದೆಯಾ?
ಅದೇ ಈಗಿಂದಲೇ ಶುರು ಮಾಡ್ಕೋತೀವಿ.
ಹಾಂ ಹಾಂ ಹಾಂ.
ಹಾಗಾಗಿ ಅವತ್ತು ಎಲ್ಲ ರಿಪೋರ್ಟ್ ಮಾಡ್ಕೋತೀವಿ ಈಗಿಂದ.
ಅಂದರೆ ಈಗ ಬೇರೆ ಕೋರ್ಟಲ್ಲಿ ನಡೆದಿದ್ರೂ ಕೂಡ ನಾವಿಲ್ಲಿ ಅರ್ಜಿ ಸಲ್ಲಿಸ್ಬೋದು.
ಹೌದು, ಈಗನೇ ಅರ್ಜಿ ಸಲ್ಲಿಸಿ ನಾವು ತೀರ್ಮಾನ ಮಾಡ್ಕೋತೀವಿ ಅಂತ ಹೇಳಿದ್ರೆ ಡೈಲಿ ಸಿಟ್ಟಿಂಗ್ ಅಂತ ಮಾಡ್ತೀವಿ. ಮಧ್ಯಾಹ್ನದ ಹೊತ್ತು ಎಲ್ಲ ಕೋರ್ಟಲ್ಲೂ ಯಾವುದಾದ್ರೂ ರಾಜಿ ಪ್ರಕರಣ ಇದೆ ಅಂತಂದರೆ ಆವತ್ತಿನ ದಿವಸ ಸಿಟ್ಟಿಂಗ್ ಮಾಡ್ತೀವಿ. ಆವತ್ತಿನ ದಿವಸ ನೀವು ನಮ್ಮ ಕೇಸನ್ನು ತೀರ್ಮಾನ ಮಾಡ್ಕೋತೀವಿ ಅಂತ ಜನರು ಬಂದರೆ ಅದನ್ನು ಕೂಡ ನಾವು ಡಿಸೈಡ್ ಮಾಡ್ತೀವಿ.
ಯಾಕೆಂದರೆ ಈಗ ಬಡವ್ರು ಇರ್ತಾರೆ, ಅವರಿಗೆ ಹೈಕೋರ್ಟಿಗೆ ಹೋಗ್ಲಿಕ್ಕೆ ಆಗ್ತಾ ಇರೋದಿಲ್ಲ. ಅವರು ಬಂದು ಇಲ್ಲಿ ತಮಗೆ ಅಪ್ರೋಚ್ ಮಾಡ್ಬೋದಾ?
ಮಾಡ್ಬೋದು ಸರ್.
ಯಾಕೆಂದ್ರೆ ದುಡ್ಡಿದ್ದವರೆಲ್ಲ ಹೈಕೋರ್ಟಿಗೆ ಹೋಗಿ ಏನಾದರೂ ಮಾಡ್ಕೋತಾರೆ.
ಕಾನೂನು ಇಲ್ಲ, ನಮ್ಮಲ್ಲಿ ಕಾನೂನು ಸೇವಾ ಪ್ರಾಧಿಕಾರ ಅಂತಿದೆ, ಅದು ಬಡವರಿಗೋಸ್ಕರನೇ ಇರೋದು. ಅಲ್ಲಿ ನೀವು ನಿಮ್ಮ ಏನಾದರೂ ಸಮಸ್ಯೆ ಇದ್ದು ಬಂದು ಒಂದು ಅರ್ಜಿ ಕೊಟ್ಟರೆ ನಮ್ಮ ಈ ಪ್ರಾಧಿಕಾರದ ಕಾರ್ಯದರ್ಶಿಯವರಿದ್ದಾರೆ, ಅವರು ಅವರನ್ನು ಭೇಟಿ ಮಾಡಿದ್ರೆ ನಿಮ್ಮದೇನು ಸಮಸ್ಯೆ ಇದೆ ಅಂತ ಹೇಳಿದ್ರೆ ಅವರು ಅದಕ್ಕೆ ವಕೀಲರನ್ನ ಸರ್ಕಾರದಿಂದನೇ ನೇಮಕ ಮಾಡ್ತೀವಿ. ವಕೀಲರ ಫೀಸ್ನ ಸರ್ಕಾರನೇ ತುಂಬುತ್ತೆ. ಅದಕ್ಕೆ ಕೆಲವೊಂದು ಗೈಡ್ಲೈನ್ಸ್ ಇದೆ, ಅಂದರೆ ಇಷ್ಟು ಆದಾಯ ಇರಬೇಕು, ಇಂಥ ಪ್ರಕರಣಗಳು ಇರಬೇಕು ಅಂತೇಳಿ.
ಹಾಂ.
ಸೊ ಎಲ್ಲ ರೀತಿ ಪ್ರಕರಣಗಳಿಗೆ ಕೂಡ ಸರ್ಕಾರದಿಂದ ನಾವು ನೇಮಕ ಮಾಡಿಕೊಡ್ತೀವಿ.
ಯಾಕೆಂದರೆ ಈಗ ಒಂದು ವಿಶೇಷ ಪ್ರಕರಣ ಮೇಡಮ್, ಈಗಾಗಲೇ ಒಂದು ಮದನ್ಪುರ ಸ್ಲಮ್ ಅಂತ ಏರಿಯಾ ಇದೆ. ಆ ಜನ 90-80 ದಿನ ಆಯ್ತು ಈಗಾಗಲೇ DC office ಮುಂದೆ ಪ್ರತಿಭಟನೆ ಮಾಡ್ತಾ ಇದ್ದಾರೆ ನ್ಯಾಯಕ್ಕಾಗಿ.
ಈ ಕಡೆ.
ಆ ಎದುರು ಪಾರ್ ಏನಾದ್ರೆ ಹೈಕೋರ್ಟಿಗೆ ಹೋಗಿದಾರಂತ ಆಲ್ರೆಡಿ. ಆ ಕೋರ್ಟ್ನಲ್ಲಿ ಇರೋದ್ರಿಂದ ನಿರ್ಣಯ ಮಾಡೋಕ್ಕೆ ಬರಲ್ಲ ಅಂತ DC ಅವ್ರು ಹೇಳ್ತಾ ಇದ್ದಾರೆ. ಬಟ್ ಸರ್ಕಾರ ಆಲ್ರೆಡಿ ಆ ಭೂಮಿಯನ್ನು ಲ್ಯಾಂಡ್ ಅಕ್ವಿಜಿಷನ್ ಮಾಡಿ ಭೂವನ್ನು ಸ್ವಾಧೀನಪಡಿಸ್ಕೊಂಡು ಹಂಚಿಕೆನೂ ಮಾಡಿದೆ. ಆದರೆ ಅವ್ರು ಏನು ಹೇಳ್ತಾರೆ, ನಮಗಿನ್ನೂ ಪರಿಹಾರ ಬಂದಿಲ್ಲೋ ಅಥವಾ ಯಾವುದೋ ಕಾರಣಕ್ಕೆ ಅವರು ಆ ಜಾಗನೇ ವಾಪಸ್ ಬೇಕಂತಿದ್ದಾರೆ.
ಅವರು ಬಂದು ನಮ್ಮ ಈ ಒಂದು ಪ್ರಾಧಿಕಾರವನ್ನು, ನಾನು ಪ್ರಾಧಿಕಾರದ ಅಧ್ಯಕ್ಷರಿರ್ತೇನೆ, ಇವರು ಕಾರ್ಯದರ್ಶಿ ಇರ್ತಾರೆ.
ಸಂಪರ್ಕ ಮಾಡಿ.
ಇವರನ್ನು ಬಂದು ಮೀಟ್ ಆದರೆ, ಯಾಕಂದರೆ ನಮ್ಗೆ ಆ ಪ್ರಕರಣ ಏನು ಅಂತ ಗೊತ್ತಿರಲ್ಲ.
ಹೌದೌದು.
ಸೊ ಅವರು ಬಂದು ಅವ್ರನ್ನ ಭೇಟಿ ಆದರೆ ನಾವೇನು ಅವ್ರಿಗೆ ಏನು ಸಹಾಯ ಮಾಡ್ಬೋದು ಮಾಡ್ತೀವಿ.
ಆಗಲಿ, thank you
ನಾವು ಹೊಸ ಕೋರ್ಟ್ ಬಿಲ್ಡಿಂಗನ್ನು ಓಪನ್ ಮಾಡ್ತಿದ್ದೇವೆ.
ಮೇಡಮ್. ಯಾರು
ಅದು ಮಾಹಿತಿ ನಿಮಗೆ ಬರ್ತಾ ಇದೆಯಲ್ಲ, ನಮ್ಮ PPO ಕೊಡ್ತಾರೆ.
ಯಾರಾದರೂ APP ಅವರು ಭಾಳ ಆ್ಯಕ್ಟಿವ್ ಇದ್ರಂದ್ರೆ ಸಿಗ್ತದೆ. ಅವರು ಸ್ವಲ್ಪ ಕೆಲಸದ ಒತ್ತಡದಿಂದ ಕೊಡೋಕ್ಕಾಗಲಿಲ್ಲ ಅಂತಂದರೆ.
ಮತ್ತೆ ಪ್ರಿಂಟು
ಈಗ ಹಿಂದೆ ಸುಮಾರು ಅಂಚಾಟೆ ಸಾಹೇಬರು ಜಡ್ಜ್ ಇದ್ದಾಗ, ಡಿಜೆ ಇದ್ದಾಗ, ಪ್ರತಿ ಒಂದು ತಿಂಗಳಿಗೆ ಒಂದು ಸಾರಿ, ಒಂದು ಸಂಡೇ ಅಥವಾ ಸೆಕೆಂಡ್ ಸ್ಯಾಟರ್ಡೆ ಈ ಸಿಟಿ ಸಮಸ್ಯೆಗಳ ಬಗ್ಗೆನೇ ಸೋಮೋಟೋ ದೂರು ದಾಖಲಿಸ್ಕೊಂಡು ಅವ್ರನ್ನ ಎಲ್ಲರನ್ನೂ ನೋಟಿಸ್ ಇಶ್ಯೂ ಮಾಡಿ ಹಿಯರಿಂಗ್ ಮಾಡ್ತಾಯಿದ್ರು ಮತ್ತು ಅವ್ರಿಗೆ ಡೈರೆಕ್ಷನ್ ಕೊಡ್ತಾಯಿದ್ರು. ಸಪೋಸ್ ಈಗ ಮುನ್ಸಿಪಾಲ್ಟಿಯಿಂದ ಏನಾದರೂ ನೈರ್ಮಲ್ಯ ಸಮಸ್ಯೆ ಇರ್ಬೋದು, ರಸ್ತೆ ಸಮಸ್ಯೆ ಇರ್ಬೋದು, ಯಾವುದೇ ಪತ್ರಿಕೆಯಲ್ಲಿ ಬಂದಂಥ ವರದಿನ ತೊಗೊಂಡು ಅವರು ಸೋಮೋಟೋ ಕೇಸ್ ದಾಖಲಿಸಿ ಅವ್ರಿಗೆ ನೋಟಿಸ್ ಇಶ್ಯೂ ಮಾಡ್ತಿದ್ರು, ಸ್ವಲ್ಪ ಬಿಸಿ ಮುಟ್ಟಿಸಿದ್ರು. ಆಮೇಲೆ ಅದು ಸ್ವಲ್ಪ ಯಾಕೋ ಗ್ಯಾಪ್ ಆಗಿದೆ. ಅದು ತಮ್ಮ ಕಡೆಯಿಂದ ಮತ್ತೆ ರೀಸ್ಟಾರ್ಟ್ ಆದರೆ ಜನರಿಗೆ ಭಾಳ ಒಳ್ಳೆಯದಾಗುತ್ತೆ.
ಇಲ್ಲ, ನಾವು ಆಯ್ತು. ಆ್ಯಕ್ಚುಲಿ ನಮ್ಮ ಲೀಗಲ್ ಸರ್ವಿಸ್ ಅಥಾರಿಟಿಯಿಂದ ಯಾವುದಾದ್ರೂ ಈ ಥರ ಮಾಹಿತಿ ಬಂದ ತಕ್ಷಣ ಇವರು ಹೋಗಿ ಅಟೆಂಡ್ ಮಾಡೋದು ಎಲ್ಲ ಮಾಡ್ತಾರೆ.
ಅಲ್ಲ, ಸಾಹೇಬ್ರು ಸ್ವತಃ ಅವರೇ ಒಂದು ಸಾರಿ ನಾವೇ ಪೇಪರ್ನಲ್ಲಿ ಹಾಕಿದ್ವಿ, ಕೋರ್ಟ್ ಪಕ್ಕದ ರೋಡು ಅವರು ಡಿಪಾರ್ಟ್ಮೆಂಟಿಗೆ ಲೆಟ್ರ್ ಬರ್ದು ಬರ್ದು ಸಾಕಾಗಿ ತಾವೇ ರಿಪೇರಿ ಮಾಡಿಸಿದ್ರು.
ಅದು ಸಮಸ್ಯೆ ಏನು ಅಂದರೆ ನಮ್ಮದು ಹೆವಿ ಲೋಡು, ತುಂಬ ಪ್ರಕರಣಗಳು ಬಾಕಿ ಇದೆ. ಸೊ ಹಾಗಾಗಿ
ಹೌದೌದು, ನಮ್ಗೆ ಅರ್ಥ ಆಯ್ತು ಮೇಡಮ್, ಪ್ರೆಷರ್ ಜಾಸ್ತಿ ಇದೆ, ಸ್ಟಾಫ್ ಕಡಿಮೆ ಇದೆ ಗೊತ್ತು.
ನಾವು ಸುವಮೋಟೋ ಪ್ರಕರಣ ದಾಖಲಿಸ್ಕೊಳ್ಳೋಷ್ಟು ಸದ್ಯಕ್ಕೆ ಟೈಮ್ ಇಲ್ಲ ಅಂತ ಅನಿಸುತ್ತೆ.
ಆದ್ರೂ ಒಂದು ನಾಗರಿಕರಿಗಾಗಿ ಸ್ವಲ್ಪ ಟೈಮ್ ಕೊಡ್ಬೇಕು ಮೇಡಮ್.
ನಾನು ಮಾಡ್ತೇನೆ, ಮಾಡೋಣ. ನನಗೆ ಅದ್ರ ಬಗ್ಗೆ ಏನು ಮಾಹಿತಿ ಇಲ್ಲ, ನಾನು ಮಾಹಿತಿ ತಗೊಂಡು ಮಾಡ್ತೇನೆ.
ಯಾಕೆಂದರೆ ಪತ್ರಿಕೆಗಳಲ್ಲಿ ಸಾಕಷ್ಟು ಸಮಸ್ಯೆಗಳ ಬಗ್ಗೆ ಬರ್ತದೆ ಮೇಡಮ್. ಅದಕ್ಕೆ ಏನಂದ್ರೆ ತಮ್ಮಂಥವ್ರು ಸ್ಪಂದನೆ ಮಾಡಿದ್ರೆ ಸ್ವಲ್ಪ ಏನಾದರೂ ಜನರಿಗೆ ಸ್ವಲ್ಪ ನೆಮ್ಮದಿ ಸಿಗ್ತದಂತಷ್ಟೆ.
ಮಾಡೋಣ, ಮಾಡೋಣ.